ನವೆಂಬರ್ ಹದಿನೆಂಟರಂದು ಧರ್ಮಸ್ಥಳ ಲಕ್ಷ ದೀಪೋತ್ಸವ ಸಂದರ್ಭದಲ್ಲಿ ಸರ್ವಧರ್ಮ ಸಮ್ಮೇಳನ ಹಿನ್ನೆಲೆ ಧರ್ಮಸ್ಥಳ ಸರ್ವಧರ್ಮ ಸಮ್ಮೇಳನ ಅತಿಥಿಯಾಗಿ ರಾಷ್ಟ್ರೀಯ ಚಿಂತಕ, ರಾಜಕೀಯ ಮುಖಂಡ TANVEER AHAMAD ಆಯ್ಕೆಯಾಗಿದ್ದು, ಬೆಂಗಳೂರಿನಿಂದ ಧರ್ಮಸ್ಥಳಕ್ಕೆ ಕಾಲ್ನಡಿಗೆಯಲ್ಲಿ ಹೋಗುತ್ತಿದ್ದಾರೆ. ಈ ವೇಳೆ ಹಾಸನ ಬೇಲೂರು ರಸ್ತೆಯಲ್ಲಿ ಧರ್ಮಸ್ಥಳದ ಬಗ್ಗೆ ಮಾತನಾಡಿದ ಇವರು, ಅಶೋಕ ಸ್ತಂಭದಲ್ಲಿ ನಾಲ್ಕು ಸಿಂಹವಿರುತ್ತದೆ, ನಾಲ್ಕನೇದು ಕಾಣಲ್ಲ. ಆ ನಾಲ್ಕನೇ ಸಿಂಹವೇ ಪ್ರೀತಿ ಮಾಡೋ ಜನ. ಅವರು ಯಾವತ್ತು ಎದ್ದು ಬರ್ತಾರೋ ಅವತ್ತು ಸಂಗ್ರಾಮ. ಕಾವಂದರ ಬಗ್ಗೆ ನಾವು ಚಿರಋಣಿ. ಆ ಸಂಸ್ಥೆ ಕೊಟ್ಟಿರೋ ಕೊಡುಗೆ ಬಗ್ಗೆ ಮಾತನಾಡಲು ಮಾತ್ರ ಹೋಗ್ತಿದ್ದೇವೆ. ಧರ್ಮಸ್ಥಳವನ್ನ ನಾಲ್ಕೈದು ಕಿಡಿಗೇಡಿಗಳು ಟಾರ್ಗೆಟ್ ಮಾಡಿದ್ದಾರೆ ಎಂದು ಹೇಳಬಯಸುತ್ತೇನೆ. ಅವರ ಹೊಟ್ಟೆ ಕಿಚ್ಚಿಗೆ ಈ ಕೆಲಸ ಮಾಡ್ತಿದ್ದಾರೆ. ಅವರ ಹೊಟ್ಟೆ ಕಿಚ್ಚು ಕೇಳೋಕೆ ಹೋಗ್ತಿದ್ದೀವಿ. ನಾನು ಬರುವಾಗ ಯಾರು ಧರ್ಮಸ್ಥಳ ಬಗ್ಗೆ ವಿರುದ್ಧ ಮಾತನಾಡಲಿಲ್ಲ. ಸಾವಿರದ ಒಂದು ಕೆರೆ ಪುನರ್ ನಿರ್ಮಾಣ ಮಾಡಿದ್ದಾರೆ. ನಾನು ಮುಸಲ್ಮಾನ, ನನಗೆ ನನ್ನ ಧರ್ಮದ ಮೇಲೆ ಅಪಾರ ಗೌರವ ಇದೆ. ಹೆಮ್ಮೆಯ ಮುಸಲ್ಮಾನನಾಗಿ ಹೇಳ್ತಿದ್ದೇನೆ. ಹದಿನೇಳು ಸಾವಿರ ಮುಸಲ್ಮಾನ ಹೆಣ್ಣು ಮಕ್ಕಳು ಈ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಕಲಿತಿದ್ದಾರೆ. ಯಾರಾದರೂ ನೀನು ಮುಸಲ್ಮಾನ, ಕ್ರೈಸ್ತ, ಹಿಂದೂ ಅಂತ ಕೇಳಿದ್ರಾ? ಮುಸಲ್ಮಾನ ಹೆಣ್ಣು ಮಕ್ಕಳಿಗೂ ವಿದ್ಯಾಭ್ಯಾಸದ ಭಿಕ್ಷೆ ಕೊಡ್ತಿದ್ದಾರೆ ಈ ಸಂಸ್ಥೆ. ನನ್ನಿಂದಲೂ ಈ ಸಂಸ್ಥೆ ಬಗ್ಗೆ ಮಾಹಿತಿ ಹೋಗಲಿ ಅಂತ ನಾನು ಪಾದಯಾತ್ರೆ ಮಾಡ್ತಿದ್ದೀನಿ. ಮೊದಲು ಅವರು ಎಸ್ ಐ ಟಿಗೆ ಕೊಡಿ ಅಂದರು, ಕೊಟ್ಟಾಯ್ತು. ಎಸ್ ಐ ಟಿಯಲ್ಲಿ ಏನು ಬುರುಡೆ ಬಂತು ಅಂತ ವಿಶ್ವದ ಚಾನಲ್ ಬಂದಿದ್ದಾವಲ್ಲ, ಅದಕ್ಕೂ ಗೊತ್ತಾಯಿತು ಏನೂ ಇಲ್ಲ ಅಂತ. ಇವಾಗ ಅವರು ಹೇಳ್ತಿದ್ದಾರೆ ಎಸ್ ಐ ಟಿ ಮೇಲೆ ನಂಬಿಕೆ ಇಲ್ಲ ಅಂತ. ಯಾರು ಕೊಡಬೇಕು? ಮೊದಲೇ ಕಾವಂತರು ಇದನ್ನು ಸಿ ಬಿ ಐಗೆ ನೀಡಿ ಅಂದರು. ಆದರೆ ಈ ಐದು ಜನರನ್ನು ಸೀರಿಯಸ್ ಆಗಿ ತಗೋಬೇಕಾಗುತ್ತದೆ. ನೂರ ನಲವತ್ತು ಕೋಟಿ ಜನ ಇರುವ ಜಾಗದಲ್ಲಿ ಈ ಐದು ಜನ ಅಲ್ಲಿ ಬುರುಡೆ ಇದೆ, ಇಲ್ಲಿದೆ ಅಂತ ಹೇಳಿದರು. ಈಗ ಅವರೇ ಕೇಸಾಗಿ ಈಗ ಕೇಸ್ ಹಿಂಪಡೆಯುತ್ತಿದ್ದಾರೆ. ಅವರನ್ನು ಕೇಳಬೇಕು. ಧರ್ಮಸ್ಥಳ ಪುಣ್ಯ ಭೂಮಿಯಲ್ಲಿ ಅಗಿದರೆ ಜ್ಞಾನ ಸಿಗುತ್ತೆ ನಿಮಗೆ, ಸರ್ವ ಜನಾಂಗದ ಶಾಂತಿ ತೋಟದ ಸಂಸ್ಕೃತಿ ಸಿಗುತ್ತೆ. ಕೊನೆಗೆ ಸತ್ಯ ಹೊರ ಬರಲೇಬೇಕು. ಅದಕ್ಕೆ ನಾವೆಲ್ಲ ಪ್ರಯತ್ನ ಮಾಡಲೇಬೇಕು. ಕಿಡಿಗೇಡಿಗಳಿಗೆ ಸೂಕ್ತವಾದ ಶಿಕ್ಷೆ ಕೊಟ್ಟೇ ಕೊಡಬೇಕು. ನೇರವಾಗಿ ಏಳು ಲಕ್ಷ ಜನಕ್ಕೆ ಸ್ಫೂರ್ತಿ ಈ ಸಂಸ್ಥೆ. ಪರಿವಾರದ ಇಪ್ಪತ್ನಾಲ್ಕು ಲಕ್ಷ ಜನ ಹಾಗೆ ಎಪ್ಪತ್ತೆರಡು ಲಕ್ಷ ಪರೋಕ್ಷ ಸಹಾಯ ಪಡೆದಿದ್ದಾರೆ. ಟಿವಿ ಮೂಲಕ ಹೇಳ್ತಿದ್ದೇನೆ, ಯಾವುದಾದರೂ ಸಂಸ್ಥೆ ವಿರುದ್ಧ ಮಾತನಾಡುವಾಗ ನಾಲ್ಕನೇ ಸಿಂಹ ಜನ ಸುಮ್ಮನೆ ಇರಬಾರದು ಎಂದು ಕಿಡಿಕಾರಿದರು.
ಕಟ್ಟಾಕಕ್ಕೆ, ಆ ಸಂಸ್ಥೆಯನ್ನು ಮುರಿಯೋಕ್ಕೋಸ್ಕರ ಒಂದು ಪ್ರಯತ್ನ ನೀಡುತ್ತೆ. ನೋಡಿ, ನಾನು ಒಂದು ಮಾತು ಯಾವತ್ತೂ ಹೇಳ್ತೀನಿ, ನಮ್ಮ ಅಶೋಕ ಸ್ತಂಭದಲ್ಲಿ ನಾಲ್ಕು ಸಿಂಹಗಳಿವೆ. ಈ ನಾಲ್ಕನೇ ಸಿಂಹ ಕಾಣಿಸಲ್ಲ. ನಾಲ್ಕನೇ ಸಿಂಹ ಯಾರಂದರೆ ಪ್ರೀತಿ ಮಾಡೋರು. ಸುಮ್ಮನೆ ಇರ್ತಾರೆ. ಯಾವತ್ತು ಅವರು ಎದ್ದು ಬರ್ತಾರೆ ಆವತ್ತಿಂದ ಸಂಗ್ರಾಮ ಪ ಪ್ರಾರಂಭ. ನಾವು ಈ ಒಳ್ಳೆ ಸಂಸ್ಥೆ ಬಗ್ಗೆ, ಕಾವಂತರ ಬಗ್ಗೆ ನಮಗಿರುವ ಒಂದು ಭಕ್ತಿಯ ನೋಡೋಕ್ಕೆ ಮತ್ತೆ ಆ ಆ ಸಂಸ್ಥೆಗೆ ಚಿರಸ್ಮರಣೀಯಾಗಿದ್ದೀವಿ. ಆ ಸಂಸ್ಥೆ ಕೊಟ್ಟಿರುವ ಕೊಡುಗೆ ಬಗ್ಗೆ ಮಾತಾಡೋಕ್ಕೆ ಮಾತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಸರ್ವ ಜನಾಂಗದ ಶಾಂತಿಯ ತೋಟ ನಮ್ಮ ಕರ್ನಾಟಕ, ಕರ್ನಾಟಕಕ್ಕೆ ಒಳ್ಳೇದಾಗಲಿ, ಕರ್ನಾಟಕದ ಜನರಿಗೆ ಒಳ್ಳೇದಾಗಲಿ, ಭಾರತ ಇನ್ನು ಬೆಳೀಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಧರ್ಮಸ್ಥಳ ಯಾಕೆ ನಾವು ಟಾರ್ಗೆಟ್ ಮಾಡಿದ್ವಿ ಅಂತ ಹೇಗೆ ನೀವು ಕೇಳಿದ್ರೆ, ಧರ್ಮಸ್ಥಳನ ಯಾಕೆ ಜ ಒಂದು ನಾಲ್ಕೈದು ಕಿಡಿಗೇಡಿಗಳು ಟಾರ್ಗೆಟ್ ಮಾಡಿದ್ರು ಅಂತ ಅವ್ರು ಕೇಳಬೇಕಾಗತ್ತೆ. ಯಾಕೆ ಮಾಡಿದ್ರು? ಹೊಟ್ಟೆ ಕಿಚ್ಚು. ನಮ್ಮ ಕುವೆಂಪು ಅವರು ಹೇಳಿದಾರಿಲ್ಲ, ಸತ್ತಂತಿಹರನ್ನು ಬಡದೆಚ್ಚರಿಸು, ಕಚ್ಚಾಡುವರನ್ನು ಕೂಡಿಸು, ಹೊಟ್ಟೆ ಕಿಚ್ಚಿಗೆ ಕಣ್ಣೀರು ಸುರಿಸು ಅಂತ. ಅವ್ರ ಹೊಟ್ಟೆ ಕಿಚ್ಚಿನ ನಾವು ಹೇಳಕ್ ಹೋಗ್ತಾ ಇದ್ದೀವಿ. ಬನ್ನಿ, ಈ ಜನರ ಹತ್ರ ಮಾತಾಡಿ, ಇಲ್ಲಿರುವ ಜ ಒಂದೊಂದು ಜನರ ಹತ್ರ ಮಾತಾಡಿ. ರೈತರಿಗೋಸ್ಕರ ಕೆರೆ ಮರೆ ಬರೇ ಇವರು ಸಾವಿರ ಒಂದು ಕೆರೆ ಇವತ್ತವರೆಗೂ ಪುನರ್ನಿರ್ಮಾಣ ಮಾಡಿದ್ದಾರೆ, ಎಷ್ಟೋ ದೇವಸ್ಥಾನ. ಇನ್ನೊಂದು ಡೇಟಾ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಒಂದು ಮುಸಲ್ಮಾನ, ನನಗೆ ನನ್ನ ಧರ್ಮದ ಮೇಲೆ ಗೌರವ. ನಾನು ಒಂದು I am a very proud Muslim, proud Muslim ಆಗಿ ಹೇಳ್ತಾ ಇದ್ದೀನಿ. ಹದಿನೇಳು ಸಾವಿರ ಹೆಣ್ಣು ಮಕ್ಕಳು, ಮುಸ್ಲಿಂ ಹೆಣ್ಣು ಮಕ್ಕಳು ಈ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಕಲಿತಾ ಇದ್ದಾರೆ. ಯಾವುದಾದ್ರೂ ಕೇಳಿದ್ರೆ ಯಾರಾದರೂ, ನೀನು ಮುಸಲ್ಮಾನ, ನೀನು ಹಿಂದೂ, ನೀನು ಕ್ರೈಸ್ತ ಅಂತ? ಈ ಮುಸಲ್ಮಾನರು ಹೆಣ್ಮಕ್ಳಿಗೂ ವಿದ್ಯಾಭಿಕ್ಷೆ ಕೊಡ್ತಾ ಇದ್ರು ತಾನೇ ಈ ಸಂಸ್ಥೆ. ಅದಕ್ಕೋಸ್ಕರ ನಾವು ಈ ಸಂಸ್ಥೆಯನ್ನು ನಮ್ಮ ನಮ್ಮಿಂದ ಬೇರೆಯವ್ರಿಗೂ ಈ ಸಂಸ್ಥೆ ಬಗ್ಗೆ ಇನ್ಫಾರ್ಮೇಶನ್ ಹೋಗಲಿ ಅಂತ ಕಾರಣಕ್ಕೋಸ್ಕರ ನಾವು ನಡೀತಾ ಇದ್ದೀವಿ ಸರ್. ನೋಡಿ, ಒಂದು ಮಾತೇನೆಂದರೆ, ಮೊದಲು ಅವ್ರು ಹೇಳಿದರು ಎಸ್ ಐ ಟಿಗೆ ಕೊಡಿ ಅಂತ. ಎಸ್ ಐ ಟಿಗೆ ಕೊಟ್ಟಾಯಿತು. ಎಸ್ ಐ ಟಿಯಲ್ಲಿ ಏನು ಬುರುಡೆ ಬಂತು ನನಗೂ ಗೊತ್ತು, ನಿಮಗೂ ಗೊತ್ತು, ಎಲ್ಲ ಕರ್ನಾಟಕದ ಮತ್ತು ಭಾರತದ, ಅದು ವಿಶ್ವದ ಸ್ವಲ್ಪ ಚಾನೆಲ್ಸ್ ಬಂದಿದ್ರಲ್ಲ ಅವ್ರಿಗೂ ಗೊತ್ತಾಯಿತು ಏನು ಇಲ್ಲ ಇಲ್ಲಿ ಅಂತ. ಇವಾಗ ಅವ್ರು ಹೇಳ್ತಾ ಇದ್ರೆ ನಮಗೆ ಎಸ್ ಐ ಟಿ ಮೇಲೆ ನಂಬಿಕೆ ಇಲ್ಲ. ಯಾರು ಕೊಡಬೇಕು? ಮೊದಲೇ ಯಾವತ್ತು ಈ ಇನ್ಫಾರ್ಮೇಶನ್ ಬಂತು ಆವತ್ತೇ ಪೂಜಾ ಕಾವಂತರು, ವೀರೇಂದ್ರ ಹೆಗ್ಗಡೆ ಅವ್ರು ಏನು ಹೇಳಿದ್ರು, ಸಿ ಬಿ ಐ ಕೊಡಿ ಅಂತ ಹೇಳಿದ್ರು, ಸತ್ಯ ಸತ್ಯಾಂಶ ಹೊರಗೆ ಬರಲಿ ಅಂತ. ಏನಾದರೂ ಆ ಥರ ಅವ್ರು ಹೇಳ್ತಾ ಇರಲಿಲ್ಲ ಅಂದರೆ ಇವು ಈ ಐದು ಜನರನ್ನ ನಾವು ಸೀರಿಯಸ್ಲಿ ತಗೊಳ್ಬೇಕಾಗತ್ತಾ? ನೂರ ನಲವತ್ತು ಕೋಟಿ ಇರುವ ಭಾರತ ದೇಶದಲ್ಲಿ ಐದು ಜನ ಐದು ಜನ ಅವ್ರದ್ದು ಅಲ್ಟೀರಿಯರ್ ಮೋಟಿವ್. ಆ್ಯಂಡ್ ಮತ್ತೊಮ್ಮೆ ಏನು ಹಾಸ್ಯಕರ ಸುದ್ದಿ ಏನಂದರೆ, ಅವರೇ ಇವಾಗ ಕೋರ್ಟ್ಗೆ ಹೋಗಿದ್ದಾರೆ, ನಾವು ಕೇಸ್ ವಾಪಸ್ ತಗೊಳ್ತಾ ಇದ್ದೀವಿ, ಕೇಸ್ ವಾಪಸ್ ತಗೊಳಕ್ಕೆ ಅರೆ
ಕೇಸ್ ಹಾಕಿದವರು ಅವರೇ.
ಕೇಸ್ ಹಾಕ್ದವ್ರು ಅವರು ಏನೋ ಅಲ್ಕ ಯಾರೋ ಬದ್ದ ಇಲ್ಲ ಅಂಬ ಒಬ್ಬ ಇಲ್ಲಿ ಬುರುಡೆ ಇದೆ, ಅಲ್ಲಿ ಬುರುಡೆ ಇದೆ, ಅಲ್ಲಿ ನಾನು ಊಟ ಹಾಕಿದ್ದೀನಿ, ಅಲ್ಲೂ ಕೇಳಬೇಕು ಅವ್ರ ಹತ್ರ ಹೋಗ್ಬಿಟ್ಟು. ನಾನು ಧರ್ಮಸ್ಥಳದ ಪುಣ್ಯ ಭೂಮಿಯನ್ನು ನೀವೇನಾದರೂ ಹಗದ್ರೆ ನಿಮ್ಗೆ ಸಿಕ್ಕದೇನು? ಜ್ಞಾನ ಸಿಕ್ಕತ್ತೆ, ಪ್ರೀತಿ ಸಿಕ್ಕತ್ತೆ, ಪ್ರೇಮ ಸಿಕ್ಕತ್ತೆ, ಭಾರತ ಸಿಕ್ಕತ್ತೆ, ಭಾವೈಕ್ಯತೆ ಸಿಕ್ಕತ್ತೆ, ಮನುಷ್ಯತ್ವ ಸಿಕ್ಕತ್ತೆ, ಎಲ್ಲ ಧರ್ಮದ ಸರ್ವ ಜನಾಂಗದ ಶಾಂತಿಯ ತೋಟ ಎಂಬುವ ಒಂದು ನಮ್ಮ ಸಂಸ್ಕೃತಿ ಏನಿದೆ ಆ ಸಂಸ್ಕೃತಿ ಸಿಕ್ಕತ್ತೆ.
ಈಗ ಯಾಕಾಗ ಹಾಗೆ ಮಾಡಿರೋ ಅನ್ನೋ ಸತ್ಯ ಕೊನೆಯಲ್ಲಿ ಹೊರಬರ್ಬೇಕು ಅಂತ ಸರ್.
ಕೊನೆಯಲ್ಲಿ ಹೊರಗೆ ಬರಬೇಕಿಲ್ಲ, ಕೊನೆಯಲ್ಲಿ ಹೊರಗೆ ಬರೋಕ್ಕೆ ನಾನು ನೀವು ಪ್ರಯತ್ನ ಪ ಪಡಲೇಬೇಕು. ಇಲ್ಲ ಅಂದರೆ ಈ ಕಿಡಿಗೇಡಿಗಳು ಅವ್ರನ್ನ ಸೂಕ್ತವಾದ ಶಿಕ್ಷೆ, ನಾವು ಡೆಫಿನೆಟ್ಲಿ ಕೊಟ್ಟೇ ಕೊಡಬೇಕು. ಸಮಸ್ತ ಕರ್ನಾಟಕದ ಕನ್ನಡಿಗರಿಗೆ, ಸಮಸ್ತ ಭಾರತದ ಭಾರತೀಯರ ಹತ್ರ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ, ಕೈ ಜೋಡಿಸಿ ವಿನಂತಿಸ್ಕೊಳ್ತಾ ಇದ್ದೀನಿ. ಈ ಸಂಸ್ಥೆ ಬಗ್ಗೆ ನಿಮ್ಗೆ ಸ್ವಲ್ಪ ಅರಿವಿರಬಹುದು, ಬನ್ನಿ ಅರಿವು ಮಾಡ್ಕೊಳ್ಳಿ. ಯಾಕಂದರೆ ನಾನು I am a data analyst, ನನಗೆ ಅರ್ಥ ಆಗುತ್ತೆ. ಡೈರೆಕ್ಟ್ಲಿ ಆರು ಲಕ್ಷ ಜನರ ಜೀವನಕ್ಕೆ ಇವರು ಸ್ಫೂರ್ತಿದಾಯಕರು. ಆರು ಲಕ್ಷ ಜನ ಅಂದರೆ ಆರು ಲಕ್ಷ ಪರಿವಾರ ರೀ. ಆರು ಲಕ್ಷ ಪರಿವಾರ ಅಂದರೆ ಗೊತ್ತಾಗುತ್ತಾ? ಆರು ಲಕ್ಷ ಪರಿವಾರ ಅಂದರೆ ಒಂದು ಜ ಒಂದು ಪರಿವಾರದಲ್ಲಿ ನಾಲ್ಕು ಜನ ಅಂದ್ರೆ ಇಪ್ಪತ್ತು ನಾಲ್ಕು ಲಕ್ಷ ಜನ. Direct beneficiaries, indirect beneficiaries more than seventy two lakh ಜನ. ಯಾರ್ದಾದ್ರೂ ಸಂಸ್ಥೆ ವಿರುದ್ಧ ಮಾತಾಡೋಕ್ಕಿಂತ ಮುಂಚಿತವಾಗ ಈ ನಾಲ್ಕನೇ ಸಿಂಹ ಯಾರು, ಈ ಟಿ ವಿ ಮುಖಾಂತರ ಯಾರು ನೋಡ್ತಾ ಇದ್ದೀವಿ, ಈ ನಾಲ್ಕನೇ ಸಿಂಹ ಯಾವತ್ತಾದರೂ ಸುಮ್ಮನೆ ಇರಬಾರ್ದು. ಯಾರಾದರೂ ವಿರುದ್ಧ ಷಡ್ಯಂತ್ರ ನಡೆದ್ರೆ ದಯವಿಟ್ಟು ಎದ್ದು ನಿಂತ್ಕೊಳ್ಳಿ ಅಂತ ಹೇಳುತ್ತಾ ಸರ್ವರಿಗೂ ನಮಸ್ಕಾರ. ಆ್ಯಂಡ್ ನಮ್ಮ ಕರ್ನಾಟಕ, ನಮ್ಮ ದೇಶ ಬೆಳೀಲಿ, ಪ್ರೀತಿಯ ಸದ್ಮಾರ್ಗದ ದಾರಿಯಲ್ಲಿ ನಳೀಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ವಿರುದ್ಧವಾಗಿ ಸರ್ಕಾರಗಳು ಹಾಗೂ ಕೆಲವಾರು ಕಾರ್ಯಕ್ರಮ ಬೇಕಾದದ್ದು. ಆದರೂ.